Sulagna savadhana. ಮಂಗಳವಾದ್ಯ ಮೊಳಗುತ್ತಿದೆ. ಗೌತಮಿ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಕುಳಿತಿದ್ದಾಳೆ. ಅಷ್ಟರಲ್ಲಿ ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಅಂತ ಸೂಚನೆ ಕೊಟ್ಟೇ ಬಿಟ್ಟರು. ಅಲ್ಲಿ ನೆರೆದಿದ್ದ ಎಲ್ಲರೂ ಕೈಯಲ್ಲಿ ಅಕ್ಷತೆ ಹಿಡಿದು ವಧುವರರಿಗೆ ಆಶೀರ್ವದಿಸಲು ಕಾಯುತ್ತಿದ್ದರೆ ನಡೆದಿದ್ದೇ ಬೇರೆ. ಮದುಮಗ ಹಠಾತ್ತನೆ ಎದ್ದು ನಿಂತು, ರೀ ಮಾವನವರೇ, ಎಲ್ರೀ ನಾನು ಕೇಳಿದ್ದ ಅಮೌಂಟು? ಗೂಗಲ್ ಪೇ ಮಾಡ್ತೀನಿ, ಫೋನ್ ಪೇ ಮಾಡ್ತೀನಿ ಅಂತ ಏನೇನೋ ಕಾಗೆ ಹಾರಿಸಿದ್ರಿ. ಅದಕ್ಕೆ ನಾನು ಮೊಬೈಲ್ನಲ್ಲಿ ವೈಬ್ರೇಷನ್ ಮೋಡ್ ಆನ್ ಮಾಡಿಕೊಂಡೇ ಕಾಯ್ತಾ ಇದ್ದೀನಿ, ಏನೂ ಬರಲೇ ಇಲ್ಲ. ಎಲ್ರೀ ದುಡ್ಡು? ದುಡ್ಡು ಬರದೆ ನಾನು ತಾಳಿ ಹೇಗೆ ಕಟ್ಟೋದು ಹೇಳ್ರಿ ಅಂತ ಮಂಟಪದಲ್ಲೇ ಕೂತಿದ್ದ ಅಳಿಯ ಹೇಳುತ್ತಿದ್ದರೆ ಶ್ರೀನಿವಾಸರಾಯರು ಅಕ್ಷರಶಃ ಕಂಗಾಲಾಗಿದ್ದರು. ಅದು ಅದು ಅಂತ ರಾಯರು ಹೇಳಲಾಗದೆ ಒದ್ದಾಡುತ್ತಿದ್ದರೆ ಮತ್ತೊಂದು ಕಡೆ ಪುರೋಹಿತರು, ಮುಹೂರ್ತ ಮೀರಿ ಹೋಗುತ್ತೆ, ಬೇಗ ತಾಳಿ ಕಟ್ಟಿಸ್ಬಿಡಿ, ಆಮೇಲೆ ನಿಮ್ಮ ದುಡ್ಡಿನ ಬಗ್ಗೆ ದಿನವಿಡೀ ಚರ್ಚೆ ಮಾಡಬಹುದು, ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ಒಂದು ಹೆಣ್ಣು ಮಗುವಿನ ಭವಿಷ್ಯದ ಪ್ರಶ್ನೆ ಇದು ಅಂತ ಹೇಳುತ್ತಿದ್ದರು. ಅದನ್ನು ಕೇಳಿ ವರನ ತಂದೆ ಉರಿದು ಬಿದ್ದರು. ಓ, ಇದೆಲ್ಲ ನೀವುಗಳು ಮೊದಲೇ ಮಾಡ್ಕೊಂಡಿರೋ ಪ್ಲ್ಯಾನ್ ಅಲ್ವಾ? ಹೇಗಾದರೂ ಮಾಡಿ ಈ ಮದುವೆನ ಮುಹೂರ್ತದ ತನಕ ತಳ್ಳಿಬಿಟ್ರೆ ಆಮೇಲೆ ಜನರೆಲ್ಲ ಸೇರಿ ಹೆಣ್ಣು ಮಗುವಿನ ಭವಿಷ್ಯ ಮತ್ತೊಂದು ಅಂತ ಹೇಳಿ ತಾಳಿ ಕಟ್ಟಿಸಿಯೇ ಬಿಡ್ತಾರೆ, ಆಮೇಲೆ ದುಡ್ಡು ಕೊಡದೇ ಇದ್ರೂ ನಡೆಯುತ್ತೆ ಅಂತ ತಾನೇ ನಿಮ್ಮ ಪ್ಲ್ಯಾನು. ಹೆಣ್ಮಗುದು ಮಾತ್ರ ಭವಿಷ್ಯನಾ, ನನ್ನ ಮಗನಿಗೆ ಭವಿಷ್ಯ ಇಲ್ವಾ ಅಂತ ವರನ ತಂದೆ ಮೀಸೆ ತಿರುವಿಕೊಳ್ಳುತ್ತಾ ಕೇಳಿದರು. ಗೌತಮಿ ಗಾಬರಿಯಿಂದ ತನ್ನ ತಂದೆಯ ಕಡೆ ಒಂದು ಸಲ, ಮಾವನವರ ಕಡೆ ಒಂದು ಸಲ ನೋಡುತ್ತಿದ್ದಳು. ಅವಳಿಗೆ ತನ್ನ ತಂದೆ ಮದುವೆಗಾಗಿ ದುಡ್ಡು ಕೊಡ್ತೀನಿ ಅಂತ ಮಾಡಿಕೊಂಡಿರುವ ಒಪ್ಪಂದದ ಬಗ್ಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ಅವಳಿಗೆ ಲೈಟಾಗಿ ಶಾಕ್ ಹೊಡೆದಿತ್ತು. ಅವಳಿಗೆ ಈ ವಿಷಯ ಮೊದಲೇ ಗೊತ್ತಿದ್ದರೆ ಈ ಮದುವೆಯನ್ನು ಮಂಟಪದವರೆಗೂ ಬರಲು ಬಿಡುತ್ತಲೇ ಇರಲಿಲ್ಲ. ಹಾಗಾಗಿ ಅವಳ ತಂದೆ ಇದನ್ನು ಗುಟ್ಟಾಗಿ ಇಟ್ಟಿದ್ದರು. ಗೌತಮಿ ಒಮ್ಮೆ ತಾನು ಮದುವೆಯಾಗಬೇಕಾದ ಹುಡುಗನ ಕಡೆ ನೋಡಿದಳು. ಕೈಯಲ್ಲಿ ತಾಳಿ ಹಿಡಿದು ತನ್ನಪ್ಪನ ಆಜ್ಞೆಗಾಗಿ ಕಾಯುತ್ತಾ ಕೀಲು ಕೊಟ್ಟ ಬೊಂಬೆಯಂತಿರುವ ಅವನನ್ನು ನೋಡಿ ಅವಳಿಗೆ ನಗು ಬಂತು. ಗೌತಮಿ ಜೋರಾಗಿ ನಗತೊಡಗಿದಳು. ಶ್ರೀನಿವಾಸರಾಯರು ಬೆದರಿದರು. ಮಂಟಪದವರೆಗೂ ಬಂದ ಮದುವೆ ನಿಂತಿತ್ತು ಅಂತ ತಮ್ಮ ಮಗಳಿಗೆ ಹುಚ್ಚುಗಿಚ್ಚು ಹಿಡಿದಿರಬಹುದಾ ಅಂತ ರಾಯರು ಮತ್ತಷ್ಟು ಕಂಗಾಲಾದರು. ಗೌತಮಿ, ಗೌತಮಿ ಅಂತ ರಾಯರು ಅವಳ ಭುಜ ಹಿಡಿದು ಅಲುಗಾಡಿಸಿದರು. ಗೌತಮಿ ಅವರ ಕಡೆ ತಿರುಗಿ, ಏನಪ್ಪ ನೀವು ಹೆತ್ತ ಮಗಳಿಗೆ ಇಂಥ ಮೋಸ ಮಾಡೋದಾ? ನೀವು ಮಾಡಿದ್ದು ನಿಮಗೆ ಸರಿ ಅನ್ನಿಸ್ತಾ ಇದೆಯಾ? ನನ್ನ ಮದುವೆನ ಮತ್ತೊಂದು ಹೆಣ್ಣಿನ ಜೊತೆ ಮಾಡ್ತಾ ಇದ್ದೀರಲ್ಲ ಅಂತ ಹೇಳುತ್ತಾ ಮತ್ತಷ್ಟು ಜೋರಾಗಿ ನಗಲಾರಂಭಿಸಿದಳು. ಮದುಮಗ ತಕ್ಷಣ ತಾಳಿ ಬಿಸಾಕಿ ಹಾರ ಕಿತ್ತು ಹಾಕಿ ಮಂಟಪದಿಂದ ಕೆಳಗಿಳಿದ.
ಏನ್ರಿ ಮಾವನವರೇ, ನನ್ನ ಅವಮಾನ ಮಾಡಬೇಕು ಅಂತಾನೆ ಇಷ್ಟು ದಿನ ಕಾಯ್ತಾ ಇದ್ರಾ? ನಾನು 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 ಹೆಣ್ಣ? ನಿಮ್ಮ ಮಗಳು ಹೇಗೆ ಹೇಳ್ತಾಳೆ ನೋಡಿ ಎಂದ ಕೋಪದಿಂದ. ಗೌತಮಿ ಚಿಟಕೆ ಹೊಡೆದು ಅವನನ್ನು ಕರೆಯುತ್ತಾ, ಹೌದು ಕಣೋ, ಕೇವಲ ನಿನಗೆ ಅವಮಾನ ಮಾಡಬೇಕು ಅಂತ ನಮ್ಮಪ್ಪ ಈ ದುಬಾರಿ ಛತ್ರ ಬುಕ್ ಮಾಡಿ ಇಷ್ಟೆಲ್ಲ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿಸಿ ಮದುವೆಗಾಗಿ ದುಡ್ಡನ್ನು ನೀರಿನ ಥರ ಖರ್ಚು ಮಾಡಿ ಕಾಯ್ತಾ ಇದ್ರು ಅಲ್ವಾ ಅಂತ ವ್ಯಂಗ್ಯವಾಗಿ ಹೇಳಿದಳು. ನೋಡಿಯಪ್ಪ ಅಂತ ಅವನು ತನ್ನ ತಂದೆಗೆ ದೂರು ಹೇಳಿದ. ವರನ ತಂದೆ ಗರಂ ಆಗಿ, ಏನು ಬೀಗ್ರೆ, ಹೆಣ್ಣು ಮಕ್ಕಳನ್ನು ಸ್ವಲ್ಪ ಹದ್ದುಬಸ್ತಲ್ಲಿ ಇಟ್ಕೊಳ್ಳೋದನ್ನು ಕಲಿಬೇಕು. ಏನು ನಿಮ್ಮ ಮಗಳು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾಳೆ? ನನ್ನ ಮಗಳೇನಾದರೂ ಆಗಿದ್ರೆ ಸರಿಯಾಗಿ ಒಂದು ಕೊಟ್ಟು ಮೂಲೆ ಕೂರಿಸ್ತಾ ಇದ್ದೆ. ನೀವೇನ್ರಿ ಸುಮ್ಮನೆ ಇದ್ದೀರಾ? ಗದರುವ ಹಾಗೆ ಹೇಳಿದರು. ಶ್ರೀನಿವಾಸರಾಯರು ಆ ಮಾತಿಗೆ ಏನೂ ಉತ್ತರಿಸದೆ ಉತ್ತರೀಯದಿಂದ ಕಣ್ಣೊರೆಸುತ್ತಾ ನಿಂತಿದ್ದರು. ಗೌತಮಿ ಭಾವಿ ಮಾವನ ಕಡೆ ತಿರುಗಿ, ಓ, ನಮ್ಮಪ್ಪ ನನಗೆ ಹೊಡೆದು ಬಡಿದು ಒಳ್ಳೆ ಸಂಸ್ಕಾರ ಕಲಿಸಿದ್ರು ಅಂತ ಇಟ್ಕೊಳ್ಳಿ, ಆದರೆ ಅದರಿಂದ ಏನು ಪ್ರಯೋಜನ ಆಗ್ತಾ ಇತ್ತು? ನನಗೆ ಒಳ್ಳೆಯ ಗುಣ, ನಡತೆ, ಸ್ವಭಾವ ಇದೆ ಅಂತ ನನ್ನನ್ನು ನೀವು ನಿಮ್ಮ ಮಗನಿಗೆ ತಂದುಕೊಳ್ತಿದ್ರಾ? ಇಲ್ವಲ್ಲ, ನೀವು ನೋಡೋದು ದುಡ್ಡನ್ನು ಮಾತ್ರ ತಾನೇ. ಈಗ ನಮ್ಮಪ್ಪ ದುಡ್ಡು ಕೊಟ್ಟಿದ್ರೆ ನೀವು ಗಪ್ಚುಪ್ಪಾಗಿ ಮದುವೆ ನಡೆಸ್ತಾ ಇರಲಿಲ್ವಾ? ಆಗ ನಾನು ಬಜಾರಿನೋ ಇಲ್ವೋ ಅಂತ ನೋಡ್ತಿದ್ರಾ? ಕಣ್ಣು ಹೊಡೆಯುತ್ತಾ ಕೇಳಿದಳು. ಗೌತಮಿಯ ಸೋದರತ್ತೆ ಬಂದು ಗೌತಮಿಯನ್ನು ಸಮಾಧಾನಿಸುವ ಹಾಗೆ ಆಲಂಗಿಸಿಕೊಂಡು ಬೀಗರ ಕಡೆ ತಿರುಗಿದರು. ಬೀಗ್ರೆ, ಕೋಪ ಮಾಡ್ಕೊಳ್ಬೇಡಿ. ಎಲ್ರ ಮುಂದೆ ಮದುವೆ ನಿಂತಿದೆ ಅಂತ ನಮ್ಮ ಹುಡುಗಿಗೆ ಸ್ವಲ್ಪ ಬೇಸರವಾಗಿದೆ, ಅದಕ್ಕೆ ಏನೇನೋ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ ಯಾರಿಗೂ ಕೇಳದ ಹಾಗೆ ಗೌತಮಿಯ ಕಿವಿಯಲ್ಲಿ, ಗೌತಮಿ ಸ್ವಲ್ಪ ಸುಮ್ಮನಾಗಮ್ಮ, ನಿನ್ನ ನೋವು ನನಗೆ ಅರ್ಥ ಆಗುತ್ತೆ, ಆದರೆ ಏನು ಮಾಡಲಾಗುತ್ತೆ ಹೇಳು? ಈಗ ಆಗಿರೋದೇ ಸಾಕು, ನೀನು ಮತ್ತಷ್ಟು ಹಾಳು ಮಾಡಬೇಡಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ, ಸುಮ್ಮನಾಗಮ್ಮ ಎಂದರು. ಗೌತಮಿ ತೆಕ್ಕೆಯಿಂದ ಬಿಡಿಸಿಕೊಂಡು ಅತ್ತೆಯ ಮುಖ ನೋಡಿದಳು. ಅವರ ಕಣ್ಣಲ್ಲಿ ನೀರಿತ್ತು, ಮುಖದಲ್ಲಿ ಯಾವುದೋ ತಪ್ಪು ಮಾಡಿದ ಭಾವನೆ ಇತ್ತು. ಇವರೆಲ್ಲ ಯಾಕಾಗಿ ಎಷ್ಟೊಂದು ಗಿಲ್ಟ್ ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಗೌತಮಿಗೆ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ವರನ ತಂದೆ, ಏ ಸಾಕು ಸುಮ್ಮನಿರಮ್ಮ, ಕಂಡಿದ್ದೀನಿ, ನಿಮ್ಮ ಹುಡುಗಿಗೆ ಮೊದಲೇ ಹುಚ್ಚಿತ್ತು, ಅದನ್ನು ಬಚ್ಚಿಟ್ಟು ಮದುವೆ ಮಾಡ್ತಾ ಇದ್ರಿ, ಅದಕ್ಕೆ ವರದಕ್ಷಿಣೆ ಹೆಸರಲ್ಲಿ ನಮ್ಮನ್ನು ಮರುಳು ಕೂಡ ಮಾಡಿದ್ರಿ. ಈಗ ಹುಡುಗಿಗೆ ಇದ್ದ ಹುಚ್ಚು ಆಚೆಗೆ ಬಂದಿದೆ, ವಿಷಯ ಎಲ್ರಿಗೂ ಗೊತ್ತಾಗಿದೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಇದಕ್ಕೆ ಹೇಳೋದು. ನೋಡ್ರಪ್ಪ ನೋಡಿ, ಹುಚ್ಚಿನ ನನ್ನ ಮಗನಿಗೆ ಕಟ್ಟೋದಕ್ಕೆ ನೋಡ್ತಾ ಇದ್ರು, ದೇವರು ನಮ್ಮ ಕಡೆಗಿದ್ದ, ಅದಕ್ಕೆ ನನ್ನ ಮಗ ಬಚಾವಾದ, ಇಲ್ದಿದ್ರೆ ಈ ಹುಚ್ಚಿನ ಕಟ್ಕೊಂಡು ಜೀವನ ಪೂರ್ತಿ ಹೇಗಬೇಕಾಗಿತ್ತು ಅಂದರು. ನೆರೆದಿದ್ದ ಜನ ವರನ ತಂದೆಯ ಮಾತು ಕೇಳಿ ತಮ್ಮ ತಮ್ಮಲ್ಲೇ ಗುಸುಗುಸು ಅಂತ ಮಾತನಾಡಿಕೊಳ್ಳುವುದಕ್ಕೆ ಶುರು ಮಾಡಿದರು.
ಅವರು ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಾ ಆಗಾಗ ತನ್ನ ಕಡೆ ನೋಡುತ್ತಿದ್ದ ನೋಟ ನೋಡಿಯೇ ಗೌತಮಿಗೆ ಅವರೇನು ಮಾತನಾಡುತ್ತಿದ್ದಾರೆ ಅಂತ ಗೊತ್ತಾಗಿ ಹೋಯಿತು. ಅವಳು ಜೋರಾಗಿ ಚಪ್ಪಾಳೆ ತಟ್ಟುತ್ತಾ, ವಾಹ್ ಶಭಾಷ್, ಏನ್ ಜನ, ಆಹಾ! ಈ ಅಪ್ಪ ಮಕ್ಕಳು ಇಬ್ಬರೂ ಸೇರ್ಕೊಂಡು ವರದಕ್ಷಿಣೆ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ಹೆಣ್ಣು ಮಗಳ ಭವಿಷ್ಯಕ್ಕೆ ಕಲ್ಲು ಹಾಕೋದಕ್ಕೆ ಹೊರಟಿದ್ರು. ಅದ್ರ ಬಗ್ಗೆ ಒಬ್ಬನೂ ಮಾತಾಡಲಿಲ್ಲ. ಆದರೆ ಈಗ ಈ ಮಹಾನ್ ಭಾವ ಇವಳಿಗೆ ಹುಚ್ಚು ಎಂದ ತಕ್ಷಣ ಯಾವ ಡಾಕ್ಟರ್ ಸರ್ಟಿಫಿಕೇಟ್ ಕೂಡ ಕೇಳದೆ ಅವರ ಮಾತನ್ನು ನಂಬಿದ್ದೀರಾ ಅಲ್ವಾ? ಭಲೆ. ಏನಪ್ಪ ಇಂಥವರಿಗ ನೀವು ಊಟ ಹಾಕಿಸಿ ಅವರ ಹೊಟ್ಟೆ ತಣ್ಣಗೆ ಮಾಡಬೇಕು ಅಂತ ಹೊರಟಿದ್ದು? ಇವರಿಗಾಗಿಯಾ ನೀವು ಜೀವಮಾನವಿಡೀ ದುಡಿದ ದುಡ್ಡನ್ನು ನೀರಿನಂತೆ ಖರ್ಚು ಮಾಡಿದ್ದು ಈ ನಾಲಾಯಕ್ಗಳಿಗಾಗಿಯಾ? ನೋಡಿ, ಒಬ್ಬರು ನಿಮ್ಮ ಪರ ಧ್ವನಿ ಎತ್ತುತ್ತಾ ಇಲ್ಲ. ಇಂಥವರಿಗೋಸ್ಕರ ನೀವ್ಯಾಕಪ್ಪ ಇಷ್ಟು ಕಷ್ಟಪಟ್ರಿ? ಮರ್ಯಾದೆ ಮರ್ಯಾದೆ ಅಂತ ಕುಣಿದಾಡಿದ್ರಿ, ಈಗ ಎಲ್ಲಿ ಹೋಯ್ತು ನಿಮ್ಮ ಮರ್ಯಾದೆ ಅಂತ ಗೌತಮಿ ತಂದೆಯ ಕಡೆ ನೋಡುತ್ತಾ ಕೋಪದಿಂದ ಏದುಸಿರು ಬಿಡುತ್ತಾ ಹೇಳಿದಳು. ವರನ ತಂದೆ ಅದನ್ನೇ ಹಿಡಿದುಕೊಂಡು, ನೋಡಿ ನೋಡಿ, ಇವಳಿಗೆ ಹುಚ್ಚು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಯಾವ ಹುಡುಗಿ ಆದರೂ ಮದುವೆ ಮಂಟಪದಲ್ಲಿ ನಿಂತು ಹೀಗೆ ಮಾತಾಡ್ತಾಳ ಅಂತ ಹೇಳುತ್ತಾ ಗೌತಮಿ ಕಡೆ ತಿರುಗಿ, ಏನೇ ಹುಡುಗಿ, ಸುಮ್ಮನೆ ಇರೋದು ಬಿಟ್ಟು ಏನೇನೋ ನಾಟಕ ಮಾಡ್ತಾ ಇದೆಯಲ್ಲ, ಈಗ ನಿನ್ನ ಯಾರು ಮದುವೆ ಆಗ್ತಾರೆ? ಜೀವನ ಪೂರ್ತಿ ಹೀಗೆ ಒಂಟಿಯಾಗೇ ಇರ್ಬೇಕು ನೀನು, ಪಾಪ ಅಂತ ಲೊಚಗುಡುತ್ತಾ ಹೇಳಿದರು. ಜನರ ಗುಂಪಿನಿಂದ
ನಾನು.
ಅನ್ನುವ ವಾಯ್ಸ್ ಕೇಳಿ ಬಂತು. ಎಲ್ಲರೂ ಅತ್ತಲೆ ತಿರುಗಿದರು. ಒಬ್ಬ ಯುವಕ ತಲೆ ತಗ್ಗಿಸಿ ಕೈ ಮೇಲೆ ಎತ್ತಿ ಹಿಡಿದುಕೊಂಡಿದ್ದ. ಜನರಲ್ಲಿ ಗುಸುಗುಸು ಶುರುವಾಯಿತು. ಕತೆ ಮುಂದುವರಿಯುತ್ತದೆ. ನಿಮಗೆ ನನ್ನ ಸ್ಟೋರೀಸ್ ಇಷ್ಟ ಆಗ್ತಾಯಿದ್ರೆ, ನಾನು ಹೇಳೋ ರೀತಿ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಕತೆಗಳನ್ನ ಕೇಳ್ತಾ ಇದ್ದೀರಿ, ಆನಂದಿಸ್ತಾ ಇದ್ದೀರಿ, ಆಸ್ವಾದಿಸ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ನಿಮಗೇನಾದರೂ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆದಿದ್ರೆ ನೀವು ನನ್ನ ಚಾನಲ್ನಲ್ಲಿ ಹಂಚ್ಕೊಳ್ಬಹುದು. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ email-id ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಕೂಡ ಶೇರ್ ಮಾಡಿ. Thanks for watching. Thank you.